ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುವ ಸೃಜನ್ ಲೋಕೇಶ್ ನಿರೂಪಣೆಯ ಮಜಾ ಟಾಕೀಸ್ನಲ್ಲಿ ಸೋನಲ್ ಭಾಗಿಯಾಗಿದ್ರು. ಈ ವೇಳೆ ಸೃಜನ್ ಕೇಳಿದ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ದಾರೆ. ನಿಮ್ಮ ಹಾಗೂ tharun love story ಶುರುವಾಗಿದ್ದು ಹೇಗೆ? ನಿಮ್ಮ ಸ್ನೇಹಿತೆ ಕೂಡ ತರುಣ್ಣನ್ನೇ ಲವ್ ಮಾಡ್ತಿದ್ರಂತೆ, ಅದು ನಿಜಾನ ಎಂಬ ಪ್ರಶ್ನೆಗೆ ಸೋನಲ್ ಉತ್ತರ ಕೊಟ್ರು. ನಿಮ್ಮ ಫ್ಯಾಮಿಲಿಗೆ ತರುಣ್ಣನ್ನ ಪರಿಚಯ ಮಾಡಿಸಿದ್ದು ಒಂದು ಐತಿಹಾಸಿಕ ಘಟನೆಯಂತೆ ನಿಜಾನ ಎಂಬ ಸೃಜನ್ ಪ್ರಶ್ನೆಗೆ ಸೋನಲ್ ನಗುತ್ತಾ ಉತ್ತರ ನೀಡಿದ್ರು. ನನ್ನ ಫ್ಯಾಮಿಲಿ ನಿಜಕ್ಕೂ ಅವರು ಭಯಪಟ್ಟಿದ್ರು. ತಮ್ಮ ಮದುವೆ ಸಮಯದಲ್ಲಿ ನಡೆದ ಘಟನೆಯನ್ನ ವಿವರಿಸಿದ್ರು. ಹಿಂದೂ ಶಾಸ್ತ್ರದಲ್ಲಿ ಹೇಗೆ ಅರಶಿನ ಶಾಸ್ತ್ರದಂತೆ ನಮ್ಮ ಕ್ರಿಶ್ಚಿಯನ್ ಪದ್ಧತಿಯಲ್ಲೂ ರೋಸ್ ಅಂತ ಇರತ್ತೆ. ಕೊಬ್ಬರಿ ಎಣ್ಣೆ ಹಾಕ್ತಾರೆ, ಗ್ರ್ಯಾಂಡ್ welcome ಮಾಡ್ತಾರೆ. ಅವರಿಗೂ ಇಷ್ಟ ಆಯ್ತು. ಸೋನಲ್ ನಿಮ್ಮ ಫ್ಯಾಮಿಲಿಯವರು ತುಂಬಾ ಸ್ವೀಟ್ ಅಂದಿದ್ರು. ತರುಣ್ ಹೀಗೆ ಅಂದ ಗಂಟೆಯಲ್ಲೇ ಮನೆಯಲ್ಲಿ ಬಾರ್ ಓಪನ್ ಆಯ್ತು. ಎಲ್ಲರೂ ಕುಡಿದು ಟೈಟ್ ಆದ್ರು. ನಮ್ಮ ಅಂಕಲ್ ಅಲ್ಲಿ ಹುಲಿ ಡ್ಯಾನ್ಸ್ ಮಾಡಿದ್ರು. ನಮ್ಮಮ್ಮ ರೈನ್ ಡ್ಯಾನ್ಸ್ ಶುರು ಮಾಡಿದ್ರು. ನಮ್ಮನೆಯಲ್ಲಿ ಜ್ಯೂಸ್ ಕೊಟ್ರೆ ಕುಡಿಯೋಕೆ ತರುಣ್ ಅವರಿಗೆ ಭಯ ಅಂತ ಸೋನಲ್ ಹೇಳಿದ್ರು. ನಿಮ್ಮ ಫ್ಯಾಮಿಲಿಯ ಫಸ್ಟ್ ಫೇಸ್ ಚೆನ್ನಾಗಿತ್ತು, ಈಗ ಇವರನ್ನ ನೋಡಿದ್ರೆ ನನಗೆ ಭಯವಾಗ್ತಿದೆ ಅಂತ ತರುಣ್ ಹೇಳಿದ್ರು. ಇದರಿಂದ ನನಗೆ ಕಷ್ಟ ಕಷ್ಟ ಅನ್ಸ್ತು. ಇವತ್ತು ಒಂದು ದಿನವಾದ್ರೂ ಕುಡಿಯದೆ ಮರ್ಯಾದೆ ತೆಗೆಯದೆ ಇರಿ ಅಂತ ನಾನು ನನ್ನ ಫ್ಯಾಮಿಲಿ ಮಂದಿಯನ್ನ ಕೇಳ್ಕೊಳ್ತಿದ್ದೆ ಅಂತ ಸೋನಲ್ ಹೇಳಿದ್ರು. ನಿಮ್ಮ ನಡುವೆ ತ್ರಿಕೋನ ಪ್ರೇಮಕತೆ ಇತ್ತಂತೆ ನಿಜಾನ ಎಂಬ ಪ್ರಶ್ನೆಗೆ ಉತ್ತರಿಸಿದ ಸೋನಲ್, ನನ್ನ ಸ್ನೇಹಿತೆಗೆ ತರುಣ್ ಮೇಲೆ ಕ್ರಶ್ ಇತ್ತು. ರಾಬರ್ಟ್ ಸಿನಿಮಾ ಟೈಮ್ನಲ್ಲಿ ಅವಳು ನನ್ನನ್ನ ಕೇಳಿದ್ಲು, ನನಗೆ ಸೆಟ್ ಮಾಡ್ಕೊಡು, ಅವರಿಗೆ ಹುಡುಗಿ ಹುಡುಕ್ತಿದ್ದಾರೆ, ಪ್ಲೀಸ್ ಪ್ಲೀಸ್ ಅಂತ ನನ್ ಬಳಿ ಕೇಳಿದ್ಲು. ಆದ್ರೆ ಈ ಬಗ್ಗೆ ತರುಣ್ ಬಳಿ ಹೇಗೆ ಮಾತನಾಡ್ಲಿ ಅಂತ ಸುಮ್ನೆ ಆಗಿದ್ದೆ. ಯೋಗರಾಜ್ ಸರ್ ಎಲ್ಲ ಸೇರ್ಕೊಂಡು ಸೆಟ್ ನಲ್ಲಿ ಕೇಳ್ತಿದ್ರು, ನಿಮ್ಮ ಹಾಗೂ ತರುಣ್ ನಡುವೆ ಏನಾದ್ರೂ ನಡೀತಿದ್ಯಾ ಅಂತ. ನಾನ್ ಇದನ್ನ ತರುಣ್ ಅವರಿಗೆ ಹೇಳ್ದೆ, ನೋಡಿ ಇವರೆಲ್ಲ ಈ ರೀತಿ ಮಾತನಾಡ್ತಾರೆ, ನನ್ಗ ಆ ರೀತಿ ಏನು ಇಲ್ಲ ಅಂತ ಹೇಳಿದ್ದೆ. ಎಲ್ಲರೂ ಮಾತನಾಡುವ ಹಾಗೆ ನಮ್ಮ ಮಧ್ಯೆ ಏನು ನಡೀತಿರ್ಲಿಲ್ಲ. ಆಮೇಲೆ ನಾವು ಮೆಸೇಜ್ ಮಾಡೋಕ್ ಶುರು ಮಾಡಿದ್ವಿ. ನನ್ನ ಫ್ರೆಂಡ್ ಪಾಪ ಇವತ್ತು ಬೇಜಾರ್ ಮಾಡ್ಕೊಳ್ತಾಳೆ. ನಾನು ತರುಣ್ನ ಜಾನು ಅಂತ ಕರಿಬೇಕಿತ್ತು, ಆದ್ರೆ ಜೀಜು ಅಂತ ಕರೆಯುವಂತಾಯ್ತು ಅಂತ ನಟಿ ಸೋನಲ್ ತ್ರಿಕೋನ ಲವ್ ಸ್ಟೋರಿಯನ್ನ ಬಿಚ್ಚಿಟ್ರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.